ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಲೆಟ್ಸ್ ಬೇಗ ಶುಡ್ ಹ್ಯಾವ್ ಅಂದರೆ ಬೇಕಿತ್ತು ಅನ್ನೋ ಮೀನಿಂಗ್ ಕೊಡುತ್ತೆ ಸೊ ಇದರ ಸ್ಟ್ರಕ್ಚರ್ ಸಬ್ಜೆಕ್ಟ್ ಪ್ಲಸ್ ಶುಡ್ ಹ್ಯಾವ್ ಪ್ಲಸ್ ವರ್ಬ್ ತ್ರೀ ಪ್ಲಸ್ ಆಬ್ಜೆಕ್ಟ್ ಎಕ್ಸಾಂಪಲ್ಸ್ ನಾನು ಹೋಗಬೇಕಿತ್ತು ಅಂತ ಹೇಳುವಾಗ ಸೊ ಐ ಶುಡ್ ಹ್ಯಾವ್ ಗಾನ್ ಐ ಶುಡ್ ಹ್ಯಾವ್ ಗಾನ್ ನಾನು ಹೋಗಬಾರದಿತ್ತು ಐ ಶುಡ್ ಹ್ಯಾವ್ ನಾಟ್ ಗಾನ್ ಐ ಶುಡ್ ಹ್ಯಾವ್ ನಾಟ್ ಗಾನ್ ನಾನು ಹೋಗಬೇಕಿತ್ತೇ ಅಂತ ಕೇಳುವಾಗ ಶುಡ್ ಹೈ ಹ್ಯಾವ್ ಗಾನ್ ಶುಡ್ ಹೈ ಹ್ಯಾವ್ ಗಾನ್ ನಾವು ಬರೆಯಬೇಕಿತ್ತು ಅಂತ ಹೇಳುವಾಗ ವಿ ಶುಡ್ ಹ್ಯಾವ್ ರಿಟರ್ನ್ ವಿ ಶುಡ್ ಹ್ಯಾವ್ ರಿಟರ್ನ್ ನಾವು ಬರೆಯಬಾರದಿತ್ತು ವಿ ಶುಡ್ ಹ್ಯಾವ್ ನಾಟ್ ರಿಟರ್ನ್ ವಿ ಶುಡ್ ಹ್ಯಾವ್ ನಾಟ್ ರಿಟನ್ ನಾವು ಬರೆಯಬೇಕಿತ್ತೆಯೇ ಅಂತ ಕೇಳುವಾಗ ಶುಡ್ ವಿ ಹ್ಯಾವ್ ರಿಟರ್ನ್ ಶುಡ್ ವಿ ಹ್ಯಾವ್ ರಿಟರ್ನ್ ನೀನು ಪಗಾರ ಹೆಚ್ಚಿಸಬೇಕಿತ್ತು ಯು ಶುಡ್ ಹ್ಯಾವ್ ಇನ್ಕ್ರೀಸ್ಡ್ ಸ್ಯಾಲ್ರಿ ಯು ಶುಡ್ ಹ್ಯಾವ್ ಇನ್ಕ್ರೀಸ್ಡ್ ಸ್ಯಾಲರಿ ನೀನು ಪಗಾರ ಹೆಚ್ಚಿಸಬಾರದಿತ್ತು ಅಂತ ಹೇಳುವಾಗ ಯು ಶುಡ್ ಹ್ಯಾವ್ ನಾಟ್ ಇನ್ಕ್ರೀಸ್ಡ್ ಸ್ಯಾಲರಿ ಯು ಶುಡ್ ಹ್ಯಾವ್ ನಾಟ್ ಇನ್ಕ್ರೀಸ್ಡ್ ಸ್ಯಾಲರಿ ನೀನು ಪಗಾರ ಹೆಚ್ಚಿಸಬೇಕಿತ್ತೇ ಅಂತ ಕೇಳುವಾಗ ಶುಡ್ ಯು ಹ್ಯಾವ್ ಇನ್ಕ್ರೀಸ್ಡ್ ಸ್ಯಾಲರಿ ಶುಡ್ ಯು ಹ್ಯಾವ್ ಇನ್ಕ್ರೀಸ್ಡ್ ಸ್ಯಾಲರಿ ಅವರು ಆಟವಾಡಬೇಕಿತ್ತು ದೇ ಶುಡ್ ಹ್ಯಾವ್ ಪ್ಲೇಡ್ ದೇ ಶುಡ್ ಹ್ಯಾವ್ ಪ್ಲೇಡ್ ಅವರು ಆಟ ಆಡಬಾರದಿತ್ತು ದೇ ಶುಡ್ ಹ್ಯಾವ್ ನಾಟ್ ಪ್ಲೇಡ್ ದೇ ಶುಡ್ ಹ್ಯಾವ್ ನಾಟ್ ಪ್ಲೇಡ್ ಅವರು ಆಟವಾಡಬೇಕಿತ್ತೇ ಅಂತ ಕೇಳುವಾಗ ಶುಡ್ ದೇ ಹ್ಯಾವ್ ಪ್ಲೇಡ್ ಶುಡ್ ದೇ ಹ್ಯಾವ್ ಪ್ಲೇಡ್ ಅವನು ಹಣ ಕೊಡಬೇಕಾಗಿತ್ತು ಈ ಶುಡ್ ಹ್ಯಾವ್ ಗಿವನ್ ಮನಿ ಈ ಶುಡ್ ಹ್ಯಾವ್ ಗಿವನ್ ಮನಿ ಅವನು ಹಣ ಕೊಡಬಾರದಿತ್ತು ಈ ಶುಡ್ ಹ್ಯಾವ್ ನಾಟ್ ಗಿವನ್ ಮನಿ ಈ ಶುಡ್ ಹ್ಯಾವ್ ನಾಟ್ ಗಿವನ್ ಮನಿ ಅವನು ಹಣ ಕೊಡಬೇಕಿತ್ತೇ ಶುಡ್ ಹಿ ಹ್ಯಾವ್ ಗಿವನ್ ಮನಿ ಅವಳು ಕಲಿಯಬೇಕಿತ್ತು ಶಿ ಶುಡ್ ಹ್ಯಾವ್ ಲರ್ಂಡ್ ಶಿ ಶುಡ್ ಹ್ಯಾವ್ ಲರ್ನ್ಡ್ ಅವಳು ಕಲಿಯಬಾರದಿತ್ತು ಶಿ ಶುಡ್ ಹ್ಯಾವ್ ನಾಟ್ ಲರ್ನ್ಡ್ ಶಿ ಶುಡ್ ಹ್ಯಾವ್ ನಾಟ್ ಲರ್ನ್ಡ್ ಅವಳು ಕಲಿಯಬೇಕಿತ್ತೇ ಶುಡ್ ಶೀ ಹ್ಯಾವ್ ಲರ್ನ್ಡ್ ಶುಡ್ ಶೀ ಹ್ಯಾವ್ ಲರ್ನ್ಡ್ ಅನೂಪ್ ಭೇಟಿಯಾಗಬೇಕಿತ್ತು ಅನೂಪ್ ಶುಡ್ ಹ್ಯಾವ್ ಮೆಟ್ ಅನೂಪ್ ಶುಡ್ ಹ್ಯಾವ್ ಮೆಟ್ ಅನೂಪ್ ಭೇಟಿಯಾಗಬಾರದಿತ್ತು ಅನೂಪ್ ಶುಡ್ ಹ್ಯಾವ್ ನಾಟ್ ಮೆಟ್ ಅನೂಪ್ ಶುಡ್ ಹ್ಯಾವ್ ನಾಟ್ ಮೆಟ್ ಅನೂಪ್ ಭೇಟಿಯಾಗಬೇಕಿತ್ತೇ ಅಂತ ಕೇಳುವಾಗ ಶುಡ್ ಅನೂಪ್ ಹ್ಯಾವ್ ಮೆಟ್ ಶುಡ್ ಅನೂಪ್ ಹ್ಯಾವ್ ಮೆಟ್ ಅವಳು ಉಪಯೋಗಿಸಿಕೊಳ್ಳಬೇಕಿತ್ತು ಶಿ ಶುಡ್ ಹ್ಯಾವ್ ಯೂಸ್ಡ್ ಶೀ ಶುಡ್ ಹ್ಯಾವ್ ಯೂಸ್ಡ್ ಅವಳು ಉಪಯೋಗಿಸಬಾರದಿತ್ತು ಶೀ ಶುಡ್ ಹ್ಯಾವ್ ನಾಟ್ ಯೂಸ್ಡ್ ಶೀ ಶುಡ್ ಹ್ಯಾವ್ ನಾಟ್ ಯೂಸ್ಡ್ ಅವಳು ಉಪಯೋಗಿಸಬೇಕಿತ್ತೇ ಶುಡ್ ಶೀ ಹ್ಯಾವ್ ಯೂಸ್ಡ್ ಶುಡ್ ಶೀ ಹ್ಯಾವ್ ಯೂಸ್ಡ್ ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ